Mahiti Kendra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಿರಿಯ ನಾಗರಿಕರಿಗೆ ಇದೀಗ ಗುಡ್ ನ್ಯೂಸ್ ಮಾಹಿತಿಯೊಂದು ಇದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತು ಕೇಂದ್ರ ಸರ್ಕಾರವು ಇದೀಗ ಹಿರಿಯ ನಾಗರಿಕರಿಗೆ, ಅಂದರೆ 60 ವರ್ಷ ಮತ್ತು ಅದಕ್ಕಿಂತ ಮೇಲ್ಪಟ್ಟವರಿಗೆ ಬ್ಯಾಂಕಿಂಗ್ ಸೇವೆಗಳನ್ನು ಸುಲಭ ಮತ್ತು ಅನುಕೂಲಕರವಾಗಿಸಲು ಮೂರು ಪ್ರಮುಖ ಉಚಿತ ಸೌಲಭ್ಯಗಳನ್ನು ಒದಗಿಸಿದೆ. ಹಾಗಿದ್ರೆ ಆ ಹೊಸ ಮೂರು ಗುಡ್ ನ್ಯೂಸ್ ಯಾವುದು ಎಂದು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದೇ ರೀತಿ ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಕೂಡ ಮಾಡಿ. ಸೊ ಇದೀಗ ಹಿರಿಯ ನಾಗರಿಕರಿಗೆ ಮೂರು ಹೊಸ ಗುಡ್ ನ್ಯೂಸ್ ಅನ್ನ ನೀಡಿರುವಂಥದ್ದು. ಸೊ ಮೊದಲನೇ ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಉಚಿತ ಡೋರ್ ಸ್ಟೆಪ್ ಮತ್ತೆ ಬ್ಯಾಂಕಿಂಗ್ ಸೇವೆಗಳು. ಅಂದ್ರೆ ಹಿರಿಯ ಗ್ರಾಹಕರಿಗೆ ಬ್ಯಾಂಕ್ಗಳು ಉಚಿತವಾಗಿ ಮನೆಯಲ್ಲೇ ನಗದು ಸಂಗ್ರಹ, ಚೆಕ್ ಪಿಕಪ್, ಅದೇ ರೀತಿ ಠೇವಣಿಗಳನ್ನು ಸ್ವೀಕರಿಸುವಂತಹ ಸೇವೆಗಳನ್ನು ಒದಗಿಸ್ತಾ ಇದೆ. ಇದರಿಂದಾಗಿ ಹಿರಿಯ ನಾಗರಿಕರು ತಮ್ಮ ಬ್ಯಾಂಕಿಂಗ್ ಕೆಲಸಗಳನ್ನು ಮನೆಯಲ್ಲೇ ಸುಲಭವಾಗಿ, ಅದೇ ರೀತಿ ಸುರಕ್ಷಿತವಾಗಿ ಪೂರ್ಣಗೊಳಿಸಬಹುದು. ಸೊ ಎರಡನೇ ಹೊಸ ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಕನಿಷ್ಠ ಬ್ಯಾಲೆನ್ಸ್ ನಿರ್ವಹಣೆಯ ಅಗತ್ಯ ಇರುವುದಿಲ್ಲ. ಹಿರಿಯ ನಾಗರಿಕರ ಉಳಿತಾಯ ಖಾತೆಗಳಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಇಲ್ಲದಿದ್ರೂ ಯಾವುದೇ ದಂಡವನ್ನು ವಿಧಿಸುವುದಿಲ್ಲ. ಇದರಿಂದ ಅವರು ದಂಡದ ಭಯ ಇಲ್ಲದೆ ತಮ್ಮ ಖಾತೆಗಳನ್ನು ನಿರ್ವಹಿಸಲು ಸಾಧ್ಯ ಕೂಡ ಆಗುತ್ತೆ. ಸೊ ಮೂರನೇ ಹೊಸ ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಆದ್ಯತೆಯ ಗ್ರಾಹಕ ಸೇವೆ. ಬ್ಯಾಂಕ್ ಶಾಖೆಗಳಿಗೆ ಭೇಟಿ ನೀಡಿದಾಗ ಹಿರಿಯ ನಾಗರಿಕರಿಗೆ ಆದ್ಯತೆಯ ಸೇವೆಯನ್ನ ನೀಡಲಾಗುತ್ತೆ. ಇದರಲ್ಲಿ ವಿಶೇಷ ಕೌಂಟರ್ಗಳು, ವಹಿವಾಟುಗಳಿಗೆ ಸಹಾಯ, ಅದೇ ರೀತಿ ಅವರಿಗೆ ಅನುಕೂಲಕರವಾದ ಸಮಯವನ್ನ ನಿಗದಿಪಡಿಸುವಂತಹ ಸೌಲಭ್ಯಗಳು ಸೇರಿವೆ. ಈ ಎಲ್ಲ ಸೇವೆಗಳು ಉಚಿತವಾಗಿ ಅವರಿಗೆ ಲಭ್ಯವಿದೆ. ಈ ಹೊಸ ಸೇವೆಗಳು ಹಿರಿಯ ನಾಗರಿಕರಿಗೆ ಡೋರ್ ಸ್ಟೆಪ್ ಬ್ಯಾಂಕಿಂಗ್, ಅದೇ ರೀತಿ ಕನಿಷ್ಠ ಬ್ಯಾಲೆನ್ಸ್ ದಂಡದಿಂದ ವಿನಾಯಿತಿ, ಇನ್ನು ಆದ್ಯತೆಯ ಸೇವೆಗಳ ಮೂಲಕ ಬಹಳಷ್ಟು ಸಹಕಾರಿ ಕೂಡ ಆಗಲಿದೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ಏನಾದರೂ ಅನಿಸಿಕೆ, ಅಭಿಪ್ರಾಯ, ಮಾಹಿತಿ ಬೇಕಿದ್ರೆ ಕಮೆಂಟ್ ಮಾಡೋದಕ್ಕೆ ಮರೆಯಬೇಡಿ. ಎಲ್ಲ ಕಮೆಂಟ್ಸ್ಗೂ ಕೂಡ ನಾವು ಉತ್ತರವನ್ನು ನೀಡ್ತೇವೆ. ಅದೇ ರೀತಿ ಇಂತಹ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.